ಹಣ, ಹೆಂಡ, ಹೆಣ್ಣು, ಈ ಮೂರು ಮಾನವನ ಕೈಯಲ್ಲಿದ್ದರೆ ಈ ಜಗತ್ತನ್ನೇ ನಮ್ಮಂತ ಕಳ್ಳ ಕದಿಮರ ಕಪಿ ಮುಷ್ಟಿಯಲ್ಲಿಟ್ಟುಕೊಂಡು ಏನು ಬೇಕಾದರೂ ಮಾಡಬಹುದು. ಅಂತೆಯೇ ಖಾದಿ, ಕಾಕಿ, ಕಾವಿ ಈ ಮೂರು ಒಟ್ಟಾದರೆ ಈ ದೇಶವನ್ನೇ ನಮ್ಮ ಕಪಿಯ ಮುಷ್ಟಿಯಲ್ಲಿಟ್ಟುಕೊಂಡು ಈ ಅಲ್ಪರನ್ನು ಹೇಗೆ ಬೇಕಾದರೆ ಹಾಗೆ ಕುಣಿಸಬಹುದು. ಖಾದಿಗಳು, ಕಾವಿಗಳು ನಾವು ಸಪ್ಲೈ ಮಾಡ್ತಿರುವ ಹೆಣ್ಣು ಹೆಂಡವನ್ನು ಸ್ವೀಕಾರ ಮಾಡಿ ನಮ್ಮ ಪ್ರತಿಯೊಂದು ಕಳ್ಳ ವ್ಯವಹಾರಕ್ಕೂ ಸಪೋರ್ಟ್ ಮಾಡಿದರೆ ಆ ಕಾಕಿ ತೊಟ್ಟ ಇನ್ಸ್ಪೆಕ್ಟರ್ ಪ್ರಸಾದ್ ಮಾತ್ರ ನಾವು ಬೀಸಾಡುವ ಮೂಳೆಯನ್ನು ನಿರಾಕರಿಸಿ ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡನಾಗಿರುವನು. ಆ ಇನ್ಸ್ಪೆಕ್ಟರಿಗೆ ಒಂದು ಗತಿ ಕಾಣಿಸಿದ ಹೊರತು ಈ ಕಾರ್ತಿಕನಿಗೆ ಸುಖದ ನಿದ್ರೆ ಇಲ್ಲ. ಈ ಕಾರ್ತಿಕನಿಗೆ ಸುಖದ ನಿದ್ರೆ ಇಲ್ಲ. ಏನಾಯಿತು ರಾಬರ್ಟ್? ನೋಡು, ನಾವು ಕಳಿಸಿದ ಮಾಲು ನಮ್ಮ ಪಾರ್ಟಿಗೆ ಮುಟ್ಟಿದೆಯಲ್ಲೋ?
ಇಲ್ಲ ಸರ್, ಇಲ್ಲ. ನಾವು ನಿನ್ನೆ ರಾತ್ರಿ ತುಂಬ ಕಳಿಸಿದ ಕಳ್ಳಮಾಲಿನ ಲಾರಿಯನ್ನ ಅರ್ಧ ಹಾದಿಯಲ್ಲೇ ಆ ಇನ್ಸ್ಪೆಕ್ಟರ್ ಪ್ರಸಾದ್ ತಡೆದು ನಿಲ್ಲಿಸಿ ಆ ಲಾರಿಯನ್ನ ಸೀಲ್ ಮಾಡಿ ಡ್ರೈವರ್ನ ಅರೆಸ್ಟ್ ಮಾಡಿ ಸ್ಟೇಷನ್ ಕರ್ಕೊಂಡ. ನಾ ಹೇಗೋ ಅವನಿಂದ ತಪ್ಪಿಸ್ಕೊಂಡು ಇಲ್ಲಿವರೆಗೆ ಓಡ್ ಬಂದೆ ಗೊತ್ತಾ?
ಅವನನ್ನು ಅಲ್ಲೇ ಸುಟ್ಟಾಕ್ಬೇಕಾಗಿತ್ತು. ಮುಂದಿನದು ನಾನು ನೋಡ್ಕೊಳ್ತಿದ್ದೆ.
ಅವನ ಹತ್ರ ಎಷ್ಟು ಪೊಲೀಸ್ ಪಡೆ ಇತ್ತು ಹೇಳೋದು ನಿನಗೆ ಗೊತ್ತಿಲ್ಲ ಕಾರ್ತಿಕ್. ಈಗ ಏನ್ ಮಾಡೋಣ?
ಹಾ ರಾಬರ್ಟ್, ಹೊರತು ನನಗೆ ಸುಖದ ನಿದ್ರೆ ಇಲ್ಲ.
ನೋಡು, ಆ ರಘುವನ್ನ ಹೇಗಾದ್ರೂ ಮಾಡಿ ನಾವು ಮುಗಿಸ್ಲೇಬೇಕು. ಇಲ್ಲ ಅಂದ್ರೆ ಅವನು ಒಂದು ಕೈ ಕಾಲನ್ನು ತೆಗೆದು ನಾವು ಅವನ ಒಂದು ಗತಿ ಕಾಣಿಸ್ಲೇಬೇಕು. ನೋಡು ಕಾರ್ತಿಕ್, ನಾವು ಈಗ ಈ ಸ್ಥಳದಲ್ಲಿ ಹೆಚ್ಚು ಹೊತ್ತು ನಿಲ್ಲೋದು ಅಪಾಯ. ಯಾಕೆ ಅಂದ್ರೆ ಆ ಡ್ರೈವರ್ ಹತ್ರ ನಮ್ಮ ಈ ಗುಪ್ತ ಸ್ಥಳದ ಅಡ್ರೆಸ್ ಅನ್ನು ತಿಳ್ಕೊಂಡು ಆ ಇನ್ಸ್ಪೆಕ್ಟರ್ ಪ್ರಸಾದ್ ಇಲ್ಲಿ ಬಂದ್ರು ಬರ್ಬೋದು. ಆದಷ್ಟು ಬೇಗ ನಾವು ಹೊರಟೋಗೋಣ.
ಆ ಇನ್ಸ್ಪೆಕ್ಟರ್ ನನ್ನ ಗುಹೆಯನ್ನು ಪ್ರವೇಶಿಸಲು ಒಂದು ಜನ್ಮ ಅಲ್ಲ, ಏಳು ಏಳು ಏಳೇಳು ಜನ್ಮ ಹುಟ್ಟಿ ಬರಬೇಕು. ಬರ್ಲೆ ನೋಡೋಣ.
ಸೈನ್ ಕೊಟ್ಟೆ ಅಂದ್ರೆ ನನಗೆ ಸಂತೋಷನ ಬಿಡು.
ಏಳು ಜನ್ಮ ಯಾಕೆ ಬೇಕು? ಈ ಜನ್ಮದಲ್ಲೇ ಬಂದಿದ್ದೇನೆ ಮಿಸ್ಟರ್ ಪ್ರಸಾದ್.
ಮಿಸ್ಟರ್ ಇನ್ಸ್ಪೆಕ್ಟರ್, ಈ ಕಾರ್ತಿಕನನ್ನು ಅರೆಸ್ಟ್ ಮಾಡಲು ಅಷ್ಟೊಂದು ಸುಲಭವಲ್ಲವೋ ನೋಡು. ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ, ಎಚ್ಚರ.
ಹೆಚ್ಚಿಗೆ ಮಾತನಾಡಿದ್ರೆ ಸುಟ್ಟಿ ಬಿಸಾಕಿ ಹೋಗ್ತೇನೆ, ನೆನಪಿಟ್ಕೊಳ್ಳಿ. ನನ್ನನ್ನು ಯಾರಂತ ಭಾವಿಸಿದ್ದೀಯ ನೀನು? ನಿನ್ನಂತ ನೀಚ ರಾಜಕಾರಣಿಗೆಲ್ಲ ಹೆದರ್ಲಿಕ್ಕೆ ನಾನು ಕಾಕಿ ತೊಟ್ಟಿದ್ದು ನಾನೇನು ಷಂಡನಲ್ವೋ?
ಮೈ ಮೇಲೆ ಕಾಕಿ, ಕೈಯಲ್ಲಿ ಲಾಠಿ, ಎಡಗೈಯಲ್ಲಿ ಕಾನೂನು ಇದೆ ಅಂತ ಹಾರಾಡಬೇಡ ಮಗನೇ. ನೋಡು.